ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ಇವತ್ತು.
ಮಾಡ್ಕೊಂಡು ಮಾಡೋಣ ರೀ.
ಹ್ಞೂ ರೀ.
ನಿಮ್ಮ ಹೆಸ್ರೇನು ರೀ?
ಗಣೇಶ ಇಟ್ಗೇರಿ.
ಗಣೇಶ್ ಇಟ್ಗೇರಿ. ಎಷ್ಟನೇ ಸ್ಕೂಲ್ ರೀ?
ಮೂರನೇ ರೀ.
ಯಾವ ಸ್ಕೂಲ್ ರೀ? ಕನ್ನಡ ಏನು ಇಂಗ್ಲೀಷ್ ಮೀಡಿಯಮ್ ರೀ? ಕನ್ನಡ ರೀ. ನಿಮ್ಮ ಜಿಲ್ಲಾ ಯಾವ್ದು ರೀ?
ಬಾಗಲಕೋಟೆ ರೀ.
ತಾಲೂಕು ರೀ?
ಬಾಗಲಕೋಟೆ.
ಇಳಕಲ್, ಇಳಕಲ್.
ಇಳಕಲ್ ರೀ.
ಹಾಂ, ಹಂಗೆ ಹೇಳ್ರಿ. ಊರು ನಿಮ್ಮದು?
ಕೆಲೂರು ರೀ.
ಕೆಲವು ರೀ. ಹೌದೇನು ರೀ? ನಿಮ್ದೊಂದು ಪರಿಚಯ ಮಾಡ್ಕೊಂಡ ರೀ. ನಿಮ್ಮ ಹೆಸ್ರು ಏನು ರೀ? ಏನು ರೀ? ಅರುಣ್ ಕುಮಾರ್ ರೀ. ಹೌದೇನು ರೀ? ಎಷ್ಟನೇ ಕ್ಲಾಸ್ ಹೋಗ್ತೀರಿ? ಹೌದಾ ಏನು ರೀ? ಎಲ್ಲಿ ರೀ? ಅಲ್ಲ, ಊರು ಯಾವ್ದು ರೀ?
ಕೆಲವ್ರು.
ಕೆಲವು ರೀ. ಹ್ಞೂ, ಸರಿ ಆಯ್ತು, ಬರ್ರಿ ಹಾಗಾರೆ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನಿಮ್ದೊಂದು ಪರಿಚಯ ಮಾಡ್ಕೊಂಡ್ರಿ. ಮಕ ತೋರಿಸ್ರಿ ಸ್ವಲ್ಪ, ಏನ್ ನಾಚಿಕೆ ಬರ್ತೇನು ರೀ? ಹಾಂ, ಸಾಕು ತೆಗೀರಿ, ಸಾಕು ತೆಗೀರಿ. ನಿಮ್ಮ ಹೆಸ್ರೇನು ರೀ? ಏ, ಐತ ನೋಡ್ರಿ. ಹಾಂ, ನಿಮ್ಮ ಹೆಸ್ರೇನು ರೀ?
ಸಿದ್ದಪ್ರಿ.
ಸಿದ್ದಪ್ಪ ರೀ.
ಹ್ಞೂ.
ಏನು ಮಾಡ್ತೀರಿ? ಏನು ಮಾಡ್ತೀರಿ?
ಮುಂಜಾನೆ ಎದ್ದು ಹೇಳ್ತೀನಿ ರೀ, ಮಾರಿ ತಕೊಂತೀನಿ ರೀ, ಚಾ ಕುಡಿತೀನಿ ರೀ,
ಹಾಂ ರೀ. ಹಾಂ ರೀ. ಹಾಂ ರೀ.
ನಾಷ್ಟ ಮಾಡಂತೀನಿ ರೀ ನಮ್ಮವ್ಗ.
ಹಾಂ ರೀ.
ಹ್ಞೂ ರೀ.
ಭಾಳ ಕಸ ದಬ್ಬು, ಕಸ ದಬ್ಬಿಂದ ಜಳಕ ಮಾಡಿ ಸಾಲಿಗೆ ಹೋಗು, ಜಳಕ ಮಾಡಿ ಸಾಲಿಗೆ ಹೋಗಂತೀರಿ.
ಹಾಂ ರೀ. ಕ್ಯಾಮ್ರಾ ಕ್ಯಾಮ್ರಾ ನೋಡಿರಿ, ಕ್ಯಾಮ್ರಾ ನೋಡಿ ಮಾತಾಡ್ರಿ. ಹಾಂ ರೀ.
ಹ್ಞೂ ರೀ.
ಹ್ಞೂ ರೀ ಅಂತಂದು ಹೇಳ್ತೀನಿ ರೀ.
ಹಾಂ ರೀ.
ಹೇಳ್ಕಾಟ ಸಾಲಿಗೆ ಹೋಗ್ತೀನಿ ರೀ.
ಹಾಂ ರೀ.
ಮಾಸ್ತರ್ಗ ಹೋಮ್ವರ್ಕ್ ಬರ್ದೀನಿ ರೀ ಅಂತ ಹೇಳಿ.
ಸರ್ ಆಯ್ತು ರೀ. ಎಷ್ಟನೇ ಸ್ಕೂಲ್ ರೀ?
ಆರನೇತಿ ರೀ.
ಆರನೇ ಸ್ಕೂಲ್ ರೀ.
ಹ್ಞೂ.
ಎಷ್ಟು ಹೌದೇನು ರೀ? ನಿಮ್ಮ ಜಿಲ್ಲಾ ಯಾವ್ದು ರೀ? ತಾಲೂಕು ಯಾವ್ದು ರೀ? ಊರು ಯಾವ್ದು ರೀ?
ಕೆಲೂರು ರೀ.
ಜಿಲ್ಲಾ ರೀ?
ಜಿಲ್ಲಾ ಬಾಗಲಕೋಟೆ ರೀ.
ತಾಲೂಕು ರೀ?
ಇದು ಇಳಕಲ್ ರೀ.
ಇಳಕಲ್ ಯಾಕಲೆ ದೋಸ್ತ?
ಹೌದೇನು ರೀ?
ಆರಾಮದ್ಯಾ? ಈಗ ಯಾವ ಊರಾಗದಿಲ್ಲ?
ಇದು ಬಾಗಲಕೋಟೆಗ ನೀನೆ.
ಏನು ಮಾಡ್ತಿ ಕೆಲಸ?
ಇದನ್ನ ಗುಂಡ್ಯಾರ ಕೈಯಾಗ ಹಾಕಿನ್ರಿ.
ಗುಂಡ್ಯಾರ ಕೈ?
ಗುಂಡ್ಯಾರ ಕೈಯಾಗ ರೀ.
ಗುಂಡ್ಯಾರ ಅಲ್ಲಿ ಗೊಂಡಿಯಾರ ಕೈ ಹೋಗ್ತೀನಿ ನಾನು.
ಹ್ಞೂ ರೀ.
ಏನು ಹ್ಞೂ ರೀ?
ಹಾಕಿನ್ರಿ ಗುಂಡ್ಯಾರ ಕೈಯಾಗ.
ಲಗ್ನ ರೀ? ಲಗ್ನ ಆಗೈತೆ ಇಲ್ರಿ?
ಆಗಿಲ್ರಿ.
ಮಾಡ್ಕೋರಿ ಅಪ್ಪ.
ನೀವ್ರಿ?
ನಾವು ಮಾಡ್ಕೊಂಡಿರ್ರಿ.
ಮಕ್ಳು ಅದಾರನ್ರಿ?
ಇಲ್ರಿ, ಇನ್ನ ಇಲ್ರಿ. ನಗ್ಬ್ಯಾಡ್ರಿ ಏನ.
ಏನ್ರಿ ಅಪ್ಪ, ನಿಮ್ದು ಯಾವ ಊರ್ರಿ?
ನಮ್ದು ಕೆಲವ್ರು ಆಗದಿನ್ನು ಏನ.
ನಮ್ಮ ಬಾಗಲಕೋಟೆ ಅದೇನ್ರಿ ಅಣ್ಣ.
ಏನು ಮರಿ ತೊಗೊಳಕ್ ಬಂದಿದ್ದೇನ?
ಹ್ಞೂ ರೀ.
ಏನು?
ಕುರಿ ರೀ.
ಎಸ್.
ಒಂದು 20 ರೀ.
20 ಕುರಿ ತೊಗೊಂತೀರಿ?
ಹ್ಞೂ ರೀ.
ಸಾಕಲ್ರಿ?
ಹ್ಞೂ ರೀ.
ಏ 20 ಕುರ್ಕಿ ತೊಗೊಂಡು ಏನು ಮಾಡ್ತೀರಿ?
ಸಾಕ್ತೀವಿ ರೀ.
ಸಾಕ್ತೀರಿ? ಆಟ ಮನ್ಯಾಗ ಏನು ನಾವು ಹೋಗಲ್ಲನ್ರಿ?
ಹ್ಞೂ ರೀ. ಹೋಗ್ತೀವಿ ರೀ.
ಲಗ್ನ ಮಾಡ್ಕೋರಿ ಅಪ್ಪ. ಕೇಳ್ಬಾರ್ದು.
ಹ್ಞೂ.
ಕುರಿ ತೊಗೊಂಡೆ ನನ್ನ.
ಹ್ಞೂ.
ಹೆಂಗೆ ಒಂದು ಬಿದ್ದು?
ಒಂದು 5,000 ರೂಪಾಯಿ ಒಂದು ಬಿದ್ದು ಅಣ್ಣ.
5,000 ರೂಪಾಯಿ ಒಂದ ರೀ?
ಹ್ಞೂ ರೀ.
ನಾನು ತೊಗೊಂಡೆನ.
ಹ್ಞೂ.
20,000 ರೂಪಾಯಿ ಒಂದು ಕುರಿ ತೊಗೊಂಡಿನಿ.
ತೆಗರ ನಾನು.
ಟಗರಲ್ಲ.
ತೆಗರ್ ಒಂದರ ಅದಾವ, ತೆಗರ್ ಒಂದರ ಅದಾವ ನನ್ನ.
ಕುರಿನ. ಹ್ಞೂ, ಅದ.
ನಂದು ಒಂದಿಲ್ಲ ನೋಡ. ಏನು ಇವತ್ತು ತೊಗೊಂಬರಕ್ಕೆ ಹೋಗ್ತೀನಿ ನಾನು.
ಮಾತಾಡು ಮಾತಾಡು.
ಯಾವ್ರಿಗೆ?
ಇಲ್ಲೇ.
ಬುಧವಾರ ದಿವ್ಸ ಬರ್ತೀಯನ ಕ್ಯಾನ್ಸ್ ಅಂತೀಗ?
ಹ್ಞೂ ರೀ.
ಹ್ಞೂ.
ತೆಗರ್ ಎಷ್ಟು ಅದಾವ ನೀನು?
ಈಗ ಕುರಿ ಅಷ್ಟು ಕೊಟ್ಟಿನಿ.
ಮಾತಾಡ.
ಹ್ಞೂ.
ಈ ಟಗರು 10 ಬೊಮ್ಮನಾಗ ಈ ಟ್ಯಾಕ್ಟ್ರ್ ಹೊಡ್ದೈತಿ ಒಂದು.
ಹ್ಞೂ.
ಒಂದು ಬೈಕ್ ಹೊಡ್ದೈತಿ.
ನಾನು ತೆಗರ್ ಐತ್ರಿ ಈಗ ಅಲಲ್ಲಿ ನೋಡ್ರಿ.
ನಂದು ಎರಡಲ್ಲಿ ಅದಾವು.
10 ಮಂದಿ ಇದಕ್ಕ ಅದಕ್ಕ ತಿಂಡಿ ಬಂದರಿ.
ನನಗೆ ಎರಡಲ್ಲಿ ಅದಾವು. ವಾಡ್ದು ಬಿಟ್ರೆ ಕಲಸ್ ಹಾಕೋನು ನಿಮ್ಮ ಮರಿ.
ನಮ್ಮ ಬುಟ್ಟ ಕರಿಕದವ್ರಿ, ಎರಡು ತಿಂಡಿ ಮರಿ.
ನಂದು ಈಟ್ ಮರಿ ಐತೆನ.
ಹ್ಞೂ.
ಅದು ದೊಡ್ಡ ದೊಡ್ಡ ಮರಿ ಪಡ್ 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 ಏಟ್ ಕೊಡ್ತ್ರಿ.
ನಂದು ಐತ್ರಿ ಅಪ್ಪ, ಅದು ಈಟ ಐತ್ರಿ ಈಗ ಅಲ್ಲಲ್ಲಿ ರೀ
ಈಟ ಮರಿ ಐತಿ.
ಹ್ಞೂ ರೀ.
ಅವು ಆಡಿನ ಜೊತೆ ಕುಂತ ಕಟ್ಟ್ಯಾರ.
ನಂದು ಈಟ ಐತ್ರಿ ಮರಿ. ಅದು ರೀ ಅಡ್ಡ ಪುಡ್ಡ ದೊಡ್ಡ ಟಗರಿ ಜೊತೆ ಬಡಿಯಕ್ ಕುಂತಿರ್ತೈತ್ರಿ.
ಆಡಿನ ಜೊತೆ ಕಟ್ಟಿವ್ರಿ, ಆಡ್ ಅಂಜಿಸ್ಬಿಟ್ಟೈತಿ ನೋಡ್ರಿ.
ಆಡನ್ಸಿತ್ತಲ್ಲ ರೀ.
ಹ್ಞೂ ರೀ.
ನನ್ನದು ನಂದು ಅರಲ್ಲಿ ಮರಿ ಅಂಜಿಸೈತ್ರಿ.
ಅದ್ರ ಜೊತೆನ ಕುಡಿಯೋರ್ರಿ.
ನಂದು ಹೆಂಗ್ ಇದ್ದಿರ್ಬೇಕ್ರಿ?